ಸುವರ್ಣ ಅವರೋಗಿ. ಸುವರ್ಣ ಆದ್ಮೇಲೆ ಸುಭಾಷ್ ವಿದ್ಯಾಸಂಸ್ಥೆ.
ಹಂಗೆ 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 ಇಟ್ಕೊಳ್ಳಿ ಮೇಡಮ್, ಇಲ್ಲಿ ತೋರಿಸಿ ಕಡೆ ನೀವು ನೀವು ತೋರಿಸಿ
ಅದಾದ್ಮೇಲೆ ಮಹಿಳಾ ಸಮಾಜ, ಮಹಿಳಾ ಸಮಾಜ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರು ಹೋಗಿ ಅಲ್ಲಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅತ್ಯುತ್ತಮವಾಗಿ ನೀಡಿದ್ದೀರಾ.
ಅವ್ರಿಗೆ ತಗೊಂಡು ಇನ್ನಾರು ತಗೊಂಡು ನಿಮ್ಮ ತಗೊಂತೀರಾ?
ಮಾನ್ಯ ಉಸ್ತುವಾರಿ ಸಚಿವರು ಹಾಗೂ ಎಲ್ಲ ಗಣ್ಯರ ಅಮೃತ ಹಸ್ತದಿಂದ ಪ್ರಶಂಸಾ ಪತ್ರ ಮತ್ತು ನೆನಪಿನ ಕಾಣಿಕೆಯನ್ನು ನೀಡಲಾಗ್ತಾ ಇದೆ.
ಹಾಂ, ಎಮ್ ತಗ ಬರ್ತಾರೆ ನೋಡ ಎಮ್ಮು. ಮೈತ್ರಿ ಮೈತ್ರಿ ಮೇಡಮ್.
ಎಸ್, ಕೊನೆಯದಾಗಿ ನಮ್ಮ ರೋಚಕ ರೋಮಾಂಚಕಾರಿ ಕಾರ್ಯಕ್ರಮ ನೀಡಿದಂತ ಎಲ್ಲರ ಮೆಚ್ಚುಗೆಯನ್ನು ಪಡೆದಂತ ಒಬ್ಬರಾಗಿ ಬರಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ.
ಏ, ಏನ್ರಿ ಕೆಲಸ ಗುಂಡ್ರಿ ಕೆಲಸ
ಪ್ಲೀಸ್ ಪ್ಲೀಸ್, ಅಲ್ಲಿ ದೂರ ನಿಂತು ವೀಕ್ಷಣೆ ಮಾಡಬೇಕಾಗಿ ವಿನಂತಿ ಮಾಡ್ತೇನೆ. ಎಲ್ಲ ಸಾರ್ವಜನಿಕರಲ್ಲಿ, ಎಲ್ಲ ನನ್ನ ಮಕ್ಕಳಲ್ಲಿ ದೂರ ನಿಂತು ವೀಕ್ಷಣೆ ಮಾಡಿ ಮಕ್ಕಳು, ಪ್ಲೀಸ್ ಪ್ಲೀಸ್. ಎನ್ ವಿಮಲಾ ಅನ್ನೋರು, ಇವರು ಬಹಳ ಸಾವಿನ ಸಾರ್ಥಕ ಸಾರ್ಥಕತೆ ಪಡೆದಿದ್ದಾರೆ.
ನಾನು ಮುಂದೆ ಹೋಗ್ಬಿಟ್ಟು ಆಮೇಲೆ ನಾನು
ಕಿಡ್ನಿ ಮತ್ತು ಲಿವರ್ ಅನ್ನ ಡೊನೇಟ್ ಮಾಡಿದ್ದಾರೆ. ಅವರ ಸಾವಿನ ಸಾರ್ಥಕತೆ. ಅವರ ಪತಿ ದೇವರು ಮಿಸ್ಟರ್ ಸತ್ಯಮೂರ್ತಿ ಕೆ ಎನ್, ಇವರು ಶಾನಭೋಗನಹಳ್ಳಿ ಅವರು, ಕೋಲಾರ ತಾಲೂಕು, ಇವರು ಬಂದು ರಿಸೀವ್ ಮಾಡ್ಕೋತಾರೆ. ಅದೇ ರೀತಿ ಚೇತನ್ ಜೆ, ಇವರು ಸಹ ಸಾವಿನ ಸಾರ್ಥಕತೆ ಪಡೆದಿದ್ದಾರೆ. ಲಿವರ್, ಕಿಡ್ನಿ, ಹಾರ್ಟ್ ವಾಲ್ವ್ಸ್ ಇವುಗಳನ್ನ ದಾನ ಮಾಡಿದ್ದಾರೆ. ಇವರು ಮಿಸಸ್, ಅವರ ಮಿಸಸ್ ಪವಿತ್ರ ವೈಫ್ ಆಫ್ ಚೇತನ್, ಇವರು ಬಂದು ರಿಸೀವ್ ಮಾಡ್ಕೋತಾರೆ. ಇವರು ಕೆ ಎಫ್ ಹತ್ರ ಇದ್ದಾರೆ, ಅವರ ವಾಸ ಕೋಲಾರದಲ್ಲಿ. ಅವ್ರ ದಯವಿಟ್ಟು ಬಂದು ಸ್ವೀಕರಿಸಿ. ಅದಾದ್ಮೇಲೆ ಮುರುಳಿ ಕೆ, ಅವರು ಸಾವಿನ ಸಾರ್ಥಕತೆ, ಲಿವರ್, ಕಿಡ್ನಿ, ಹಾರ್ಟ್ ವಾಲ್ವ್ಸ್ ದಾನ ಮಾಡಿದ್ದಾರೆ.
ಅವ್ರು ದಾನ ಮಾಡಿದಾರ ಮಾಡ್ತಾರ ಸರ್?
ಅವರ ಮಿಸಸ್, ಅವರ ಶ್ರೀಮತಿ ಅವರು ಉಷಾ ವೈಫ್ ಆಫ್ ಮುರುಳಿ ಕೆ, ಇವರು ಬಂದು ಸ್ವೀಕರಿಸಬೇಕು. ಇವರು ಬಂಗಾರಪೇಟೆ ತಾಲೂಕು ಅವರು, ಮಾಗೇರಿ ಅವರು, ದಯವಿಟ್ಟು ಸ್ವೀಕರಿಸಿ. ಅದೇ ರೀತಿ ಮತ್ತೊಬ್ಬರು ಸಾಗರ್ ಕೆ ಅನ್ನೋರು, ಅವರು ಸಾವಿನ ಸಾರ್ಥಕತೆ ಮೆರೆದಿದ್ದಾರೆ. ಲಿವರ್ ಅವರಲ್ಲಿ ಪಾಲ್ಗೊಂಡಿದ್ದಾರೆ. ಚಪ್ಪಾಳೆ ಜೋರಾಗಿ. ಅವರು ಬೇರೆಯವರಿಗೆ ಸ್ಫೂರ್ತಿಯಾಗಿದ್ದಾರೆ. ಸಾವಿನವರು ಬೇರೆಯವರಿಗೆ ಸ್ಫೂರ್ತಿಯಾಗಿದ್ದಾರೆ. ಅದಾದ್ಮೇಲೆ ನೆಕ್ಸ್ಟ್ ಮತ್ತೊಂದು ಇಲಾಖೆ ಸಿದ್ಧವಾಗಿರಿ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಪಾರ್ಶ್ವಗಾನಹಳ್ಳಿ ಕೋಲಾರ ವಸತಿ ಪದವಿ ಪೂರ್ವ ಕಾಲೇಜು. ಇದು ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರ್ತದೆ. ನಮ್ಮ ಅಧಿಕಾರಿ ಸಿದ್ಧವಾಗಿ ಮಕ್ಕಳಿಗೆ ಬೇಕಾದಂತಹ ಏನು ಸನ್ಮಾನಕ್ಕೆ ಬೇಕಾದ ವಸ್ತ್ರವನ್ನು ಸಿದ್ಧಪಡಿಸ್ಕೋಬೇಕು.
ಇಲ್ಲಿ ಬಿಡ ಮೇಡಮ್. ಹಾಂ, ನೀವು ಇಲ್ಲಿ ನೋಡ್ತಾ ಇರಿ ಮೇಡಮ್, ನೀವು ಇಲ್ಲಿ ನೋಡ್ತಾ ಇರಿ.
ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ವಿಜ್ಞಾನ ಪದವಿ ಪೂರ್ವ ಕಾಲೇಜು. ಇವರು ಐದು ಜನ ಮಕ್ಕಳು ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ.
ಆಯ್ತ್ರಿ, ಮೇವು ಬೆಳೆಸೋದನ್ನು ನಮ್ಮ ಆದ್ಯತೆ. ಕರೆಂಟ್ ಉತ್ಪಾದನೆ ಆಗ್ಬೇಕಲ್ಲ. ಕರೆಂಟ್ ಉತ್ಪಾದನೆ ಆಗೋದು ಯಾರಿಗೆ ಅನುಕೂಲ ಆಗ್ತದೆ? ಒಂದು ತಿಂಗಳಿಗೆ ಎಷ್ಟು ಕೋಟಿ ಆಗ್ತದೆ ಬಿಲ್ಲು? ಎರಡು ಕೋಟಿ. ಈಗ ಇದು ಇದಾದ ಎರಡು ಕೋಟಿ ಉಳಿತಾಯ ಆಗ್ತದೆ. ಆ ರೀತಿ ತಗೊಂಡಂತಹ ವಿತೌಟ್ ಕನ್ವರ್ಷನ್ ಮಾಡಿಲ್ಲ ಅಂತ ಹೇಳಿದ್ದಾರೆ. ಅದೇನು ತಪ್ಪುಗಳಾಗಿದ್ದಾವೆ ಅದ್ರ ಬಗ್ಗೆ ಪರಿಶೀಲನೆ ಮಾಡೋಣ, ಅದನ್ನ ಸರಿಪಡಿಸುವಂಥ ಕೆಲಸ ಮಾಡೋಣ. ನಾರಾಯಣ ಸ್ವಾಮಿ ಅವರು ಹೇಳಿದ್ದನ್ನು ನಾವು ಗಮನದಲ್ಲಿ ಇಟ್ಕೊತೀವಿ. ಈ ಮುಂಚೆ ಅಧ್ಯಕ್ಷರಾಗಿದ್ದ ನಮ್ಮ ನಂಜೇಗೌಡರು ಅಧ್ಯಕ್ಷರಾಗಿದ್ದನ್ನು ನಾವು ತನಿಖೆ ಮಾಡ್ತೀವಿ. ಏನಾದರೂ ರೀತಿ ರಿವಾಜುಗಳಲ್ಲಿ ತಪ್ಪಾಗಿದ್ರೆ ಅದನ್ನು ಸರಿ ಮಾಡುವಂಥ ಕೆಲಸ ಮಾಡ್ತೀವಿ. ಈಗ ನೋಡಿ, ಇದೇನು it's not a ಪ್ರೈವೇಟ್ ಕಂಪ್ನಿ, ಇದು ನಮ್ಮ ರೈತರಿಗೋಸ್ಕರ ಇರುವಂಥದ್ದು. ಆದ್ರಿಂದ ನಾರಾಯಣ ಸ್ವಾಮಿ ಅವ್ರನ್ನೂ ವಿಶ್ವಾಸಕ್ಕೆ ತಗೋತೀವಿ, ನಂಜೇಗೌಡರನ್ನೂ ವಿಶ್ವಾಸಕ್ಕೆ ತಗೋತೀವಿ. ಏನಾದರೂ ರೀತಿ ರಿವಾಜುಗಳಲ್ಲಿ ತಪ್ಪಾಗಿದ್ರೆ ಅದನ್ನು ಸರಿ ಮಾಡುವಂಥ ಕೆಲಸ ಮಾಡ್ತೀವಿ.
ನಿಮ್ಮ ಪಕ್ಷದವರೇ ಆರೋಪ ಮಾಡ್ತಿರೋದು ಅಂತ ಇಂಪಾರ್ಟೆಂಟ್ ಸರ್. ಬೇರೆ ಅಕಸ್ಮಾತ್ ಆಪೋಸಿಷನ್ ಅವ್ರು ಮಾಡಿದ್ರೆ
ನೋಡ್ರಿ, ಪಕ್ಷ ಅನ್ನೋದು ಇಲ್ಲಿ ಇಂಪ ನಾನು ಮುಂಚೆನೇ ಹೇಳಿದ್ದೀನಿ, ಕಾಂಗ್ರೆಸ್ ಪಕ್ಷ ಅನ್ನೋದು ಆಂತರಿಕ ಪ್ರಜಾಪ್ರಭುತ್ವ ಇರುವಂಥ ಪಕ್ಷ. ನಮ್ಮದೇ ಆದ ಭಾವನೆಗಳನ್ನ, ನಮ್ಮದೇ ಆದ ಒಂದು ವ್ಯಕ್ತಪಡಿಸುವಂಥದ್ದು ಇಲ್ಲಿ ಚಾಲ್ತಿಯಲ್ಲಿದೆ. ಅದೇ ಪ್ರಕಾರ ನಾರಾಯಣ ಸ್ವಾಮಿ ಅವರ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ಅವ್ರು ಹೇಳಿದ್ದನ್ನು ಸಹ ಪರಿಗಣನೆ ಮಾಡಿ ಏನು ತಪ್ಪುಗಳಾಗಿದೆ ಅದನ್ನು ಸರಿ ಮಾಡುವಂಥ ಕೆಲಸ ಮಾಡ್ತೀವಿ.
ಅವ್ರು ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಬೇರೆ ಸರ್. ಈಗ ಈ ಸಂದರ್ಭದಲ್ಲಿ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ
ಯಾರು ಯಾರು ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ರಾಜ್ಯದಲ್ಲಿ, ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ.
ನಂಜೇಗೌಡರು. ನಂಜೇಗೌಡರು
ಅವರು ಸಹ ಆಕಾಂಕ್ಷಿ ಇರ್ಬೋದೇನೋ.
ಸರ್, ಈಗ ನಗರಸಭೆಯಿಂದ ಮಾಡಬೇಕು, ಪಾಲಿಕೆ ಮಾಡಬೇಕು ಅಂತ ಹೇಳಿ ಸರ್, ಯಾವ ಹಂತಕ್ಕೆ ಬಂದಿದೆ ಸರ್?
ನೋಡಿ, ಈಗಾಗಲೇ ಕೋಲಾರ ಪುರಸಭೆಯನ್ನ ನಗರಸಭೆಯನ್ನಾಗಿ ಮಾಡಿದ್ದೀನಿ, ಮಾಲೂರ್ನ ಸಾರಿ ಮಾಲೂರ್ನ. ಅದೇ ಕೋಲಾರ ಹೆಡ್ ಕ್ವಾರ್ಟರ್ಸ್ ನಗರಸಭೆ ಮಹಾನಗರ ಪಾಲಿಕೆ ಮಾಡಬೇಕು ಅಂತ ಇದ್ದೀವಿ. ಗೈಡ್ಲೈನ್ ಇದೆ, ನಾನೇನೇ ಮಂತ್ರಿ ಅದಕ್ಕೆ. ಎರಡೂವರೆ ಲಕ್ಷ ಮಿನಿಮಮ್ ಜನಸಂಖ್ಯೆ ನಗರ ಪಾಲಿಕೆ ವ್ಯಾಪ್ತಿಗೆ ಬರಬೇಕು ಅಂತ ಗೈಡ್ಲೈನ್ ಇದೆ. ಇದು ಪರಿಶೀಲನೆಯಲ್ಲಿದೆ. ಎಮ್ ಎಲ್ ಎ ಅವ್ರಿಗೆ ಹೇಳಿದ್ದೀನಿ, ಎಮ್ ಎಲ್ ಸಿ ಅವರು ಎಮ್ ಎಲ್ ಎ ಅವರು ಭಾಳ ಉತ್ಸುಕರಾಗಿದ್ದಾರೆ ಕಾರ್ಪೊರೇಷನ್ ಮಾಡಬೇಕು ಅಂತ. ನಾನು ಅವ್ರ ಜೊತೆ ಇದ್ದೀನಿ. ಆದರೆ ಕ್ರೈಟೀರಿಯಾ ಅದನ್ನು ನಾವು ಫುಲ್ಫಿಲ್ ಮಾಡ್ಬೇಕಲ್ಲ. ಸರ್ಕಾರದ ರೂಲ್ಸನ್ನು ನಾವೇ ಮಾಡಿರೋಂಥ ಕಾನೂನನ್ನು ಅದನ್ನು ಉಲ್ಲಂಘನೆ ಮಾಡೋಕ್ಕೆ ಬರೋದಿಲ್ಲ. ಅದರಿಂದ ಜನಸಂಖ್ಯೆ ಎರಡೂವರೆ ಲಕ್ಷ ಆದ ಪಕ್ಷದಲ್ಲಿ ಮತ್ತೊಮ್ಮೆ ಅದರ ಬಗ್ಗೆ ಪರಿಶೀಲನೆ ಮಾಡಿ ಮಹಾನಗರ ಪಾಲಿಕೆಗೆ ಉನ್ನತೀಕರಣ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್, ಇನ್ನೊಂದು, ಈಗ ಭೂಸ್ಥಳ ವಿಚಾರದಲ್ಲಿ ಕಾಂಗ್ರೆಸ್ ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ದಾರೆ, ಸರ್ಕಾರದ ಷಡ್ಯಂತ್ರ ಇದೆ ಅಂತ ಹೇಳಿ.
ನಾನು ನಿನ್ನೆನೆ ನಮ್ಮ ಗೃಹ ಸಚಿವರು ಬಿಜೆಪಿಯವರು ಹೇಳಿರೋರು, ತನಿಖೆ ಮಾಡಲಿಲ್ಲ, ಹಂಗೆ ಮುಚ್ಚಾಕ್ಬಿಟ್ರು ಕೇಸು ಅಂತ. ನೀತಿ ನಿಜಾಯಿತಿ ರಾಜ್ಯಕ್ಕೆ ಗೊತ್ತಾಗಬೇಕಲ್ಲ. ರಾಜಕಾರಣ ಮಾಡೋರು ಬಿಜೆಪಿಯವರು, ಅಲ್ಲಿ ಏನು ಇಲ್ಲ ಅಂತ ಪ್ರೂವ್ ಆಗಿದೆ. ಮತ್ತೆ ಯಾರೋ ಒಬ್ಬರು ಕಂಪ್ಲೇಂಟ್ ಮಾಡಿದ್ಮೇಲೆ ಅದಕ್ಕೆ ಅಂತ್ಯ ಆಡೋದು ಬೇಡವಾ?
ಸ್ವತಃ ಡಿ ಕೆ she ಅವರು ಸಹಿತ.
ಅಂತ್ಯ ಮಾಡೋದು ಬೇಡವಾ? ಅಂತ್ಯ ಮಾಡ್ಲಿಕ್ಕೆ ನಾವು ಹೊರಟಿರೋದು. ನೋಡ್ರಿ, ನಾನು ಮಂಜುನಾಥ ಸ್ವಾಮಿ ಭಕ್ತ, ಈ ಪಕ್ಕದಲ್ಲಿರೋರ ಹೆಸರಲ್ಲೇ ಮಂಜುನಾಥ ಸ್ವಾಮಿ ಇದೆ. ಎಲ್ಲರೂ ನಾವೆಲ್ಲ ಕೂತ್ಕೊಂಡಿರೋದು ಧರ್ಮಸ್ಥಳದ ಆರಾಧಕರು. ನಾನು ವರ್ಷಕ್ಕೆ ಎರಡು ಸರಿ ಎರಡು ದೇವಸ್ಥಾನಕ್ಕೆ ಹೋಗ್ತೀನಿ. ನಾನು ಇರೋದೇ ಒಂದು ತಿರುಪತಿ, ಇನ್ನೊಂದು ಧರ್ಮಸ್ಥಳ. ನಮ್ಗೆ ಎಲ್ರಿಗೂ ಬಿ ಜೆ ಪಿಯವರಿಗಿಂತ ಹತ್ತು ಪಟ್ಟು ಹೆಚ್ಚಿಗೆ ದೇವ್ರ ಮೇಲೆ ಭಕ್ತಿ ಇರೋದು, ದೇವರನ್ನು ಆರಾಧಿಸೋದು. ಅದರಿಂದ ಧರ್ಮಸ್ಥಳದ ಬಗ್ಗೆ ನನಗೂ ಭಕ್ತಿ ಇದೆ, ಪ್ರೀತಿ ಇದೆ, ಆಸಕ್ತಿ ಇದೆ. ಈ ಕೇಸ್ ಕ್ಲಿಯರ್ ಆಗಬೇಕು ಅಂತಾನೆ ಇದನ್ನು ಎಸ್ ಐ ಟಿ ಮಾಡಿ ಈಗ ನೀತಿ ನಿಜಾಯಿತಿ ಬರ್ತದಲ್ಲ, ಯಾವುದು ಸುಳ್ಳು ಯಾವುದು ತಪ್ಪು ಅಂತ ಯಾರು ಅದನ್ನ ರಾಜಕೀಯ ಮಾಡಕ್ ಹೊರಟಿರೋರು ನೋಡ್ರಿ.
ಸರ್ ಷಡ್
ಬಿಜೆಪಿ ಅವ್ರದ್ದು ಇದೇ ಕತೆ ಆಯ್ತು. ಜಾತಿ ಜನಾಂಗಗಳ ಮಧ್ಯದಲ್ಲಿ ತಂದಿಡೋದು, ದೇವಸ್ಥಾನ ಮಸೀದಿ ಚರ್ಚು ಅಂತ ತಂದಿಡೋದು, ಇವನ್ನೆಲ್ಲ ಮೀರಿ ನಾವೆಲ್ಲರೂ ಭಾರತೀಯರು ಅಂತ ಯಾವತ್ತೂ ಅವ್ರ ಬಾಯಲ್ಲಿ ಬರ್ತದೋ ಆವತ್ತು ಬಿಜೆಪಿ ಪಕ್ಷ ಉದ್ಧಾರ ಆಗ್ತದೆ ಅನ್ನೋದು ನನ್ನ ಭಾವನೆ.
ಅಲ್ಲ ಸರ್, ಸ್ವತಃ ಡಿ ಕೆ she ಅವರ ಷಡ್ಯಂತ್ರ ನಡೆದಿದೆ ಅಂತ ಹೇಳ್ತಾರಲ್ಲ ಸರ್, ಅದು ಹೇಗೆ?
ಯಾವ ಷಡ್ಯಂತ್ರ ನಡೆದಿದ್ರೆ ಈ ಇನ್ವೆಸ್ಟಿಗೇಷನ್ ಅಲ್ಲಿ ಈಚೆ ಬರ್ತದಲ್ಲ.
ಅವರು ಯಾರೆಲ್ಲ ಇದೆ ಹಿಂದೆ ಇದ್ದಾರೆ ಅಂತ ಹೇಳ್ಬಿಟ್ಟು
ಯಾರು ಹೌದ್ರಿ, ಈಗ ಅವ್ರು ಯಾರೋ ವ್ಯಕ್ತಿ ಇದಾರಲ್ಲ, ಅವ್ರು ಯಾರು ಅಂತ ಕಂಡುಹಿಡಿತೀವಿ. ಈಗ ಇದ್ರ ಹಿಂದೆ ಷಡ್ಯಂತ್ರ ಏನಿದೆ ಅಂತ ಕಂಡುಹಿಡಿತೀವಿ. ಈಗ ಅದನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತು, ಇನ್ನೊಂದು ಸರ್ಕಾರ ಮಾಡ್ತು ಅನ್ನೋದಲ್ಲ, ನಾವೆಲ್ಲ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿರೋದು. ಯಾರೋ ಒಬ್ಬ ಅನಾಮಿಕ ಬಂದು ಕಂಪ್ಲೇಂಟ್ ಕೊಡ್ತಾನೆ, ಈ ತರ ಎಲ್ಲ ಹೇಳಿದಾನೆ, ಅವನ ಬಗ್ಗೆ ನಾವು ತನಿಖೆ ಮಾಡ್ತೀವಿ, ತಗತೀವಿ.
ಮಧ್ಯಂತರ ವರದಿ ಕೊಡಿ, ಸಬ್ಮಿಟ್ ಮಾಡಿ ಅಧಿವೇಶನದಲ್ಲಿ ಕೊಡಬೇಕು ಅಂತ.
ಮಧ್ಯಂತರ ವರದಿ ತಗತೀವೋ, ಅಂತಿಮ ವರದಿ ತಗತೀವೋ, ಎಸ್ I T ಕೇಳ್ತೀವಿ. ಯಾವುದು ಸಮಂಜಸವಾದ ನಿರ್ಧಾರ ಅದನ್ನ ಸರ್ಕಾರ ತಗತದೆ. ಆದ್ರೆ ನಾವೆಲ್ಲರೂ ನಾವು ಭಕ್ತಿ ಇರೋರು, ದೇಶಭಕ್ತಿ ಇರೋರು. ಅದಕ್ಕಿಂತ ಮುಂಚೆ ಸುಮ್ಮನೆ ಒಂದು ಪಕ್ಷಕ್ಕೆ ಒಂದು ಜನಾಂಗಕ್ಕೆ ಸೀಮಿತವಾಗಿ ರಾಜಕಾರಣ ಮಾಡೋದನ್ನ ಬಿಡ್ಬೇಕು. ಈ ಬಿಜೆಪಿ ಮಾತು ಮುಂಚೆ ಏನೇನೋ ಕತೆ ಹೇಳ್ತಾರೆ. All Indians first. ಈ ಭಾರತೀಯರು ನಾವು, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ನಾವೆಲ್ಲ ಒಂದೇ ಅನ್ನೋದು ಭಾರತೀಯತೆ. ಡಾಕ್ಟರ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಂತೆ ನಡೆಯುವಂತ ಪಕ್ಷ ಈ ದೇಶದಲ್ಲಿ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ನಾವು ಯಾವುದೇ ಒಂದು ಜಾತಿನ, ಒಂದು ಕುಲವನ್ನ, ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡುವಂಥದ್ದು ನಮ್ಮ ಪಕ್ಷದಲ್ಲಿಲ್ಲ, ನಮ್ಮ ಸರ್ಕಾರದಲ್ಲಿಲ್ಲ. All Indians first.
Sir K sir K N Rajanna ಅವ್ರದ್ದು ಏನು ವಜಾ ಆಗಿದ್ದಾರೆ, ಅವ್ರನ್ನ ಮತ್ತೆ ವಾಪಸ್ ತಗೋಬೇಕು ಸಚಿವ ಸಂಪುಟಕ್ಕೆ ಅಂತ ಸಮಾಜದ ನಾಯಕರುಗಳ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಇಲ್ಲ, ಅದು ಹೈಕಮಾಂಡ್ ನೋಡ್ರಿ, ನಾವು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧರಾಗಿರುವಂಥವ್ರು. ಹೈಕಮಾಂಡ್ ಏನ್ ಹೇಳ್ತದೆ ಅದನ್ನ ಮಾಡಿರೋರು. ರಾಜಣ್ಣವ್ರನ್ನ ತೆಗಿತಾರೋ, ರಾಜಣ್ಣವ್ರು ವಾಪಸ್ ತೆಗಿತಾರೋ, ಬೈರತಿ ಸುರೇಶ್ ತೆಗಿತಾರೋ, ಇನ್ನೊಬ್ರು ತೆಗಿತಾರೋ, ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೆ ಅದಕ್ಕೆಲ್ಲ ನಾವು ಬದ್ಧರಾಗಿರೋರು.
ಬಿಜೆಪಿ ಬಂದ್ರೆ ನಾವು ಸ್ವಾಗತ ಮಾಡ್ತೀವಿ ಅವ್ರನ್ನ ಅಂತ ರಾಮುಲು ಅವರು ಹೇಳಿದ್ದಾರೆ ಸರ್.
ಯಾರು
ಶ್ರೀರಾಮುಲು.
ಕೆ ಎನ್ ರಾಜಣ್ಣ ಅವರು ಬಿಜೆಪಿ ಪಕ್ಷಕ್ಕೆ ಬಂದ್ರೆ ಸ್ವಾಗತ ಮಾಡ್ತೀವಿ ನಾವು.
ಅಷ್ಟು ರಾಮುಲುಗೆ ಪಾಪ ಬಿಜೆಪಿಯಲ್ಲ ಒಳ್ಳೆ ಸ್ಥಾನಮಾನ ಇದೆ ಅಂತ ಅದ್ ನೋಡ್ಕೊಳಕ್ ಹೇಳಿ. ಪಾಪ ರಾಮುಲುಗೆ ಅಲ್ಲಿರೋ ಸ್ಥಾನಮಾನ, ಪಾಪ ರಾಮುಲುನೇ ಬಹಳ ಸರಿ ಕಾಂಗ್ರೆಸ್ ಕದವನ್ನು ತಟ್ಟಿದ್ದಾರೆ ಅಂತ ನನಗೆ ಯಾರೋ ಹೇಳ್ತಾ ಇದ್ರು.
ಅವರೇ ಕಾಂಗ್ರೆಸ್ ಬಾಗಿಲು ಕದ ತಟ್ತಾ ಇದ್ರು.
ಫಸ್ಟು ಅವರ ರಾಮುಲು ಇದ್ದಾರಲ್ಲ, ಅವ್ರ ಸ್ಥಾನನ ಬಿಜೆಪಿಯಲ್ಲಿ ಅವ್ರದ ಸ್ಥಾನಮಾನ, ಅವ್ರಿಗಿರುವಂಥ ಮರ್ಯಾದೆ ಫಸ್ಟ್ ಫಸ್ಟು, ಆಮೇಲೆ ರಾಜಣ್ಣವ್ರನ್ನ ಕರೀರಿ.
ಬಿಜೆಪಿ
ಅವರೇ ಪಾಪ ಅಲ್ಲಿ ಇದು ಏನು ಇಲ್ಲ, ಅವ್ರೇನು ಕರೀತಾರೆ?
ಕೋಲಾರ ನಗರದಲ್ಲಿ ಸರ್ ರಸ್ತೆ ಅಗಲೀಕರಣ ಆಗೇ ಇಲ್ಲ ಸರ್. ತುಂಬ ಕಂಜೆಸ್ಟೆಡ್ ರಸ್ತೆಗಳು, ತುಂಬ ಕಷ್ಟ ಇದೆ ಸರ್.
ಕಿರಿದಾದ ರಸ್ತೆಗಳು, ರೋಡ್ಸ್ ಎಲ್ಲ ಡೆವಲಪ್ಮೆಂಟ್ ಆಗ್ತಿದೆ ಸರ್.
ಒಳ್ಳೆ ನೋಡಪ್ಪ,
ಅಧ್ಯಕ್ಷ, ನಗರಸಭೆ ಅಧ್ಯಕ್ಷರ ಮನೆಗೆ ಹೋಗೋ ರಸ್ತೆ ಹೇಗಿದೆ ಕೇಳಿ ಸರ್.
ಕೋಲಾರ ಕೋಲಾರ ಭಾಳ ಹಳೇ ಟೌನ್.
ಹೌದು ಸರ್,
ಒಂದು ಮನೆ ಹೊಡಿಯೋಕ್ಕಾದ್ರೆ ಟಿ ಡಿ ಆರ್ ಕೊಟ್ಟು ಹೈಯೆಸ್ಟ್ ರೇಟು ನಾನೇ ಕೊಡ್ತೀನಿ, ನೀವೇ ಮಾತಾಡ್ಬಿಡಿ ಅವ್ರು. ನೀವೇ ನೀವೇ ಇನ್ಕ್ಲೂಡಿಂಗ್ you, ನೀವೇ ಮಾತಾಡಿ.
ಅತ್ಯವಶ್ಯಕತೆ ಸರ್. ಅಲ್ಲ, ಹಾಗಂತ ನೀವು ಹಾಗಂತ ಕೈ ಚೆಲ್ಲಂಗಿಲ್ಲ ಸರ್.
ನೀವೆಲ್ಲ ಇಲ್ಲಿ ಹುಟ್ಟು ಬೆಳೆದವ್ರಿ, ನೀವೆಲ್ಲ ಕೈ ಚೆಲ್ತಾ ಇಲ್ಲ ನಾನು. ಕನ್ಸರ್ನ್ ಅಕ್ವಿಸಿಷನ್ ಇದ್ರೆ ಮಾತ್ರ ರೋಡ್ ಅಗಲೀಕರಣ ಮಾಡಲಿಕ್ಕೆ ಸಾಧ್ಯ. ಜಮೀನು ಯಾರು ಲ್ಯಾಂಡ್ ಓನರ್ಸ್ ಇದ್ದಾರೆ, ಅವ್ರು ಒಪ್ಕೊಂಡು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟು ಸರ್ಕಾರ ತೀರ್ಮಾನ ತಗೋತದೆ, ಅವ್ರಿಗೆ ಒಳ್ಳೆ ಪರಿಹಾರನೂ ಕೊಡ್ತದೆ, ರೋಡ್ ಅಗಲಾನು ಮಾಡ್ತದೆ. ಬಟ್ ಒಪ್ಕೋಬೇಕು.
ಸರ್,
ಅದಕ್ಕೆಲ್ಲ ಎಮ್ ಎಲ್ ಎ ಅವರು, ನಮ್ಮ ನಗರಸಭಾ ಅಧ್ಯಕ್ಷರು, ನಮ್ಮ ಅನಿಲ್ ಇವರೆಲ್ಲ ಪ್ರಯತ್ನ ಪಡ್ತಾ ಇದ್ದಾರೆ. ಎಲ್ಲೆಲ್ಲಿ ಒಪ್ಕೋತಾರೆ ಅಲ್ಲೆಲ್ಲಿ ರಸ್ತೆ ಅಗಲೀಕರಣ ಮಾಡ್ತಾರೆ.
ಸರ್ಕಾರಿ ಜಮೀನಿಗೆ ಸಂಬಂಧಪಟ್ಟಂಗೆ ಕೆಲವು ವ್ಯಕ್ತಿಗಳು ಕೋರ್ಟ್ ಮೊರೆ ಹೋಗಿದ್ದಾರೆ. ಅದಕ್ಕೆ ಪೂರಕವಾದ ದಾಖಲೆಗಳನ್ನ ಇಲಾಖೆ ಅಧಿಕಾರಿಗಳು ಕೋರ್ಟ್ಗೆ ಸಬ್ಮಿಟ್ ಮಾಡಿ ಅದನ್ನು ವಾಪಸ್ ತಗೊಳ್ಳುವಂತ ಕೆಲಸ ಮಾಡ್ತಾರೆ. ಇವನ್ ಇದು ಜಾಸ್ತಿ ನಗರಸಭೆಯಲ್ಲಿ ಸರ್.
ಖಾಸಗಿ ಆಸ್ತಿಗಳನ್ನು ಅವ್ರಿಗೆ ದಾಖಲೆಗಳು ಸರಿ ಇದ್ದ ಪಕ್ಷದಲ್ಲಿ ಸರ್ಕಾರ ಒಂದಡಿ ಸಹ ಮುಟ್ಟಲ್ಲ. ಅದೇ ಥರ ಸರ್ಕಾರಿ ಜಾಗವನ್ನು ಯಾರಾದರೂ ಅತಿಕ್ರಮಣ ಮಾಡಿದರೆ ಆ ವ್ಯಕ್ತಿಗೆ ಒಂದಡಿ ಬಿಡೋ ಪ್ರಶ್ನೆ ಸರ್ಕಾರದ ವೆರಿ.
ಸರ್, ರಿಂಗ್ ರಸ್ತೆ ಮತ್ತೆ ಮೆಡಿಕಲ್ ಕಾಲೇಜ್ ಯಾವಾಗ?
ಆಯ್ತಲ್ಲ, ಎಲ್ಲ ಡಿ ಪಿ ಆರ್ ಆಗೈತೆ. ವಿಶೇಷವಾಗಿ ನಾನು ಹೇಳಿ, ನಾನು ಮುಂಚೆನೇ ಹೇಳಿದ್ದೆ ಭಾಷಣದಲ್ಲಿ, medical college P P P ಮಾಡಲ್ಲಿ tender ಕರೆದಿದ್ವಿ. ಯಾರು ಇಂಟ್ರೆಸ್ಟೆಡ್ ಪಾರ್ಟಿ ಯಾರಾದರೂ ಬಂದರೆ ಅದನ್ನು ಪಿ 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 ಮಾಡಲ್ಲಿ ಮೆಡಿಕಲ್ ಕಾಲೇಜ್ ಮಾಡ್ತೀವಿ. ಚೀಫ್ ಮಿನಿಸ್ಟ್ರಿಗೆ ಹೇಳಿದ್ದೀನಿ. ಪಿ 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 ಮಾಡಲ್ಲಿ ಯಾರು ಅದಕ್ಕೆ ಆಸಕ್ತಿ ತೋರಿಸದೆ ಇದ್ದರೆ ಸರ್ಕಾರದಿಂದನೇ ಮೆಡಿಕಲ್ ಕಾಲೇಜ್ ಮಾಡ್ತೀವಿ. But let is giving a chance.